ಒಂದು ನಿಮಿಷ ನಾನು ಅದನ್ನು ಅದೊಂದು ಚಿಕ್ಕ ಹಾಗೆ ಅಡಿಷನ್ ಹೇಳ್ಬಿಡ್ತೀನಿ ರೈಟಿಂಗ್ ಡೈಲಾಗ್ಸು ಸ್ಲ್ಯಾಂಗ್ ಅಂತ ಬಂದಿದ್ದಕ್ಕೋಸ್ಕರ ಮಾಸ್ತಿ ಮಾಸ್ತಿ ಮಾಸ್ತಿಯವರು ಎಷ್ಟು ಅದ್ಭುತವಾಗಿ ನಮ್ಮ ಡೈಲಾಗ್ ವರ್ಷ ಬರೆದು ಒಂದೇನು ಅಂತಂದರೆ ನಾವು ಕೂಡ ಮಾಸ್ತಿಯವರಿಗೆ ಇದು ಟಾರ್ಚರ್ ಅನ್ಸೋ ರೇಂಜ್ ತನಕ ಪುಷ್ ಮಾಡಿದ್ದೀನಿ ನಾನು ಮಾಸ್ತಿಗೆ ಯಾಕಂತಂದರೆ ನನಗೆ ಗೊತ್ತಿತ್ತು ಪೊಟೆನ್ಷಿಯಲ್ ಮಾಸ್ತಿ ಇನ್ನೂ ಚೆನ್ನಾಗಿ ಬರೀತಾರೆ ಅಂದ್ಬಿಟ್ಟು ಸೊ ಮಾಸ್ತಿ ಒಂದ್ಸತಿ ಬಂದು ಅವ್ರಿಗೆ ಮಾಸ್ತಿಗೆ ಹೆಂಗ್ ಅಭ್ಯಾಸ ಆಗಿದೆ ಅಂತ ಗೊತ್ತಿಲ್ಲ ಮೋಸ್ಟ್ಲಿ ಪ್ರೀವಿಯಸ್ ಪೀಚರ್ ಹಂಗೆ ಅಭ್ಯಾಸ ಆಗಿದ್ದೀನೋ ಒಂದು ರೀಡಿಂಗ್ ಕೊಟ್ಟರೆ ಸರ್ ಚೆನ್ನಾಗಿದೆ ಸರ್ ಇದು ಓಕೆ ಸರ್ ಅನ್ನೋ ತರನೇ ಮಾಸ್ತಿ ಅವ್ರು ಹೇಳೋದು ನಾವು ನಾನು ಜಡೇಶ್ ಫಸ್ಟ್ ಹೂವು ಅಂತ ಕಳ್ಸಿಬಿಡೋದು ಅವ್ರನ್ನ ಆಮೇಲೆ ನಾವು ಇಬ್ಬರು ಕೂತ್ಕೊಂಡು ಜಡೇಶ್ ಇದು ಓಕೆ ಇದು ಓಕೆ ಇಲ್ಲ ಇದು ಓಕೆ ಓಕೆ ಇಲ್ಲ ಮಾಸ್ತಿಗೆ ಹೇಳಿ ಅಂತ ತಕ್ಷಣ ಮತ್ತೆ ಏನು ಸರ್ ಮತ್ತೆ ಫೋನ್ ಮಾಡ್ತಾ ಇದ್ದೀರಾ ಬರ್ದಿದ್ದೀನಿಲ್ಲ ಸರ್ ಇದಕ್ಕಿಂತ ಇನ್ನೇನು ಸರ್ ಬರೆಯೋದು ಇದಕ್ಕಿಂತ ಇನ್ನೇನು ಡೈಲಾಗ್ ಸರ್ ಅಂತ ಬನ್ನಿ ಮಾಸ್ತಿ ಒಂದ್ಸತಿ ಅಂತ ಅಂದರೆ ಮೋಟಿವೇಟ್ ಮಾಡಿ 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 ನನಗೆ ಒಂದು ಮಾಸ್ತಿ ವೀಕ್ನೆಸ್ ಗೊತ್ತಿದ್ದೇನು ಏನು ಅಂದರೆ ದರ್ಶನ್ ಸರ್ ಫಸ್ಟ್ ಟೈಮ್ ಬರಿತಾ ಇದ್ದೀನಿ ನಾನು ಫೆಸ್ಟ್ ಬರಿಬೇಕು ಅಂತ ಮಾಸ್ತಿ ಫಿಕ್ಸ್ ಆಗಿ ಅದು ನನಗೆ ಗೊತ್ತಿತ್ತು ಅದು ಸೊ ಅದು ನನಗೆ ಗೊತ್ತಿತ್ತು ಇದನ್ನ ಹೆಂಗಾರ ಮಾಡಿ ಎಷ್ಟಾಗುತ್ತೆ ಕಬ್ಬಿತ್ತಾರೆ ಹಿಡ್ಕೊಂಡ್ಬಿಡ್ಬೇಕು ನಾನು ಅಂತ ನೋಡಿ ಯೋಚನೆ ಮಾಡಿ ಬಾಸ್ ಬಾಸ್ ಬಾಯಲ್ಲಿ ಬರುತ್ತೆ ಡೈಲಾಗ್ ಇದು ಮಾಸ್ತಿಗಾರ ಸರ್ ಎಲ್ಲ ಸೀನೋರು ಪಂಚಲಾಗ್ ಆಗುತ್ತಲ್ಲ ಸಾರ್ ಜನ ಮತ್ತೆ ಎಲ್ಲ ಸಿನಿಂಗ್ ಪಂಚಾಗ ಹೊಡಿತಾರೆ ನೀವು ಬರೀರಿ ಮಾಸ್ತಿಗಾರು ದರ್ಶನ್ ಸರ್ ಹೇಳಿದಾಗ ನಂಗೆ ಅನ್ಸುತ್ತೆ ಚೆನ್ನಾಗಿ ಅನ್ಸುತ್ತೆ ಅಂತ ಹೇಳಿ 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 ಬರ್ಸಿದ್ದು ಒಂದು ಸೊ ಎಷ್ಟು ಡ್ರಾಫ್ಟ್ ಬರೆದು ಗೊತ್ತಿಲ್ಲ ಅಟ್ ಅಟ್ಮೋಸ್ಟ್ ರಾತ್ರಿ ಒಂದೊಂದು ಗಂಟೆಗೆಲ್ಲ ಫೋನ್ ಮಾಡಿ ಮಾಸ್ತಿ ಇದ್ರೆ ನಾವು ಕರೆಕ್ಷನ್ಸ್ ತಗೊಂಡು ಬರ್ದಿದ್ದೀವಿ ಎಸ್ಪೆಷಲಿ ಒಂದು ಮೂರು ಸೀನು ಇವತ್ತು ಯಾವುದೇ ಮಾತಾಡ್ತಾ ಇದೀವಿ ಒಂದು ಕ್ಲೈಮ್ಯಾಕ್ಸ್ ಸೀನ್ ಆಗಿರ್ಬೋದು ಎರಡನೇದು ದರ್ಶನ್ ಸರ್ ಊಟ ಮಾಡ್ತಾ ಮಾಡೋದು ಒಂದು ಸೀನ್ ಆಗಿರ್ಬೋದು ಈ ಒಂದು ಮೂರು ಸೀನು ಯಾವುದು ಇವತ್ತು ರೈತರ ಸೀನು ಡೈಲಾಗ್ಸ್ ಬಗ್ಗೆನೇ ಮಾತಾಡ್ತಿರಲ್ಲ ಅದೇ ಮಾಸ್ತಿಯವ್ರಿಗೆ ಹೈಯೆಸ್ಟ್ ಟಾರ್ಚರ್ ಕೊಟ್ಟಿದ್ದೆ ನಾವು ಒಂದು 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 ಹತ್ತು ಹತ್ತು ವರ್ಷ ಬರೆದಿರ್ಬೋದು ಅವರು ಒಂದೊಂದು ಹೈಂಗ್ ಪಿಕ್ ಮಾಡಿ ಪಿಕ್ ಅಂದರೆ ನಮ್ಮ ಟೆಕ್ನಿಷಿಯನ್ಸ್ಗೆ ನಾವೇ ಒಂಚೂರು ಎನ್ಕರೇಜ್ ಮಾಡಿದಾಗ ಅದಾಗುತ್ತೆ ಅನ್ನೋದು ಒಂದು ಆ್ಯಂಡ್ ಸ್ಲ್ಯಾಂಗ್ ಬಗ್ಗೆ ಬಂದಾಗ ಸರ್ ಮಾಸ್ತಿಯವ್ರ ನಂಗೆ ಓಪನ್ ಆಗಿ ಹೇಳಿದ್ರು ಸರ್ ನೀವು ಮಂಡ್ಯ ಮೈಸೂರು ಕಡೆ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸಿನಿಮಾ ಮಾಡ್ತಾ ಇದ್ದೀರಾ ಸೊ ಆ ಸ್ಲ್ಯಾಂಗ್ ಬರಬೇಕು ಸರ್ ನಾನು ಎಕ್ಸಾಕ್ಟ್ ಅದು ಬರುತ್ತೋ ಇಲ್ಲವೋ ಗೊತ್ತಿಲ್ಲ ಅಂತಂದಾಗ ನಾವು ಮಾಸ್ತಿ ಸರ್ ಮತ್ತು ಪ್ರೊಡ್ಯೂಸರ್ ಥರ ಡಿಸ್ಕಸ್ ಮಾಡಿ ಇಡೀ ಸ್ಕ್ರಿಪ್ಟನ್ನು ಸರ್ ನಾವು ಓನ್ಲಿ ಲ್ಯಾಂಗ್ವೇಜ್ ಆ ಭಾಷೆ ಭಾಷೆ ಮಾತ್ರ ಅಲ್ವಡಿಸೋದಕ್ಕೆ ಬಿ ಎ ಮಧು ಸರ್ ನಮ್ಮ ಡೈಲಾಗ್ ರೈಟರ್ ನಿಮ್ಗೆಲ್ಲ ಗೊತ್ತಿರ್ಬೋದು ಸೀನಿಯರ್ ಡೈಲಾಗ್ ರೈಟರ್ ಅವರು ಏಯ್ಟೀಸ್ ನೈಂಟೀಸ್ ಎಲ್ಲ ಅದ್ಭುತವಾದ ಸಿನಿಮಾಗಳು ಶ್ರುತಿ ಮೇಡಮ್ ಅವ್ರದ್ದು ಹಲವಾರು ಸಿನಿಮಾಗಳನ್ನ ಅವಾಗ ಡೈಲಾಗ್ ರೈಟಿಂಗ್ ಮಾಡಿದ್ರು ಮಹೇಂದ್ರ ಸರ್ ಫಿಲಮ್ಸ್ ಆಗಿರಲಿ ಅಥವಾ ಎಸ್ನಾಯ್ ಸರ್ ಅವ್ರ ಫಿಲಮ್ಗಳಾಗಿಲ್ಲ ಸೊ ಅವರು ಮೈಸೂರು ಪ್ರಾಂತ್ಯದವರು ಅವ್ರಿಗೆ ಇದ್ರ ಬಗ್ಗೆ ಹೋಲ್ಡ್ ಇದೆ ಅಂದ್ಬಿಟ್ಟು ನಾವು ಅವರಿಗೆ ಸರ್ ಡೈಲಾಗ್ಸ್ ಏನು ಚೇಂಜ್ ಆಗೋದು ಬೇಡ ಬಟ್ ಆ ಭಾಷೆ ಮಾತ್ರ ಅಲ್ಲಿಂದು ಸೌಂಡ್ ಆಗ್ಬೇಕು ಅಂದಿದ್ ಇಡೀ ಒಂದು ವರ್ಷನ ಅವ್ರು ಬರ್ಕೊಟ್ರು ಸೊ ಈ ಸ್ಲ್ಯಾಂಗ್ ಏನಿದೆ ಸೊ ಆ ಮಧು ಸರ್ ಬರೆದಂಥ ಸ್ಲ್ಯಾಂಗ್ ಸರ್ ಇದು